ಸಾಕ್ ಸಾಕೇ ಹೋಗ್ಯದ. ಏನ್ ಮಾಡೋದು, ಏನ್ ಟೆನ್ಷನ್, ಏನ್ ಸುದ್ದಿ, ಮನ್ಯಾಗ ಕಿರಿಕಿರಿ, ಮಕ್ಕಳದ ಕಿರಿಕಿರಿ, ದೇಣೆದವ್ರದು, ಎಲ್ಲಾರ ಹೋಗ್ಬೇಕು, ಏನ್ ಮಾಡ್ಬೇಕು, ದಂಧ ಇಲ್ಲ ಏನಿಲ್ಲ, ಎಲ್ಲಿ ದಂಧ ಹತ್ತಲಾಗ್ಯಾವ, ಯಾರು ದಂಧಕ್ ಬಿ ತಗೋಲಾಗ್ಯಾರ, ಸಾಕಾಗಿ ಹೋದನಪ್ಪ. ಮಾಳೆ ಒಂದ್ ಎಲ್ಲಿ ಹೋಗ್ಯಾನೋ ಏನ್ ಸುದ್ದಿ, ಮಾಳೆ ಒಂದ್ ಫೋನ್ ಹಚ್ಚಲೇನು?
ಹಲೋ.
ಹ್ಞೂ, ಎಲ್ಲಿದ್ದೋ ಮಳೆ?
ಯಾಕೆ ಫೋನ ಎಲ್ಲ ಕಿರ್ಲಕ್ ನಿನ್ಗೆ ಬೇಕು?
ದೋಸ್ತ, ಟೆನ್ಷನ್ದಾಗ ಕೂತೀನೋ, ಅದಕ್ಕ. ಎಲ್ಲಿದ್ದಿ?
ಇಲ್ಲಿ ಮಸ್ಕಟ್ಗೆ ಬಂದಿವ.
ಮಸ್ಕಟದಾಗ ಏನ್ ಮಸಲಿಕ್ ಹೋಗಿದೇನು?
ಹಾ.
ನಮ್ ದೋಸ್ತರ ಒಬ್ಬ ಫೋನ್ ಹಚ್ಚಾನ, ಮಾಲ್ ಹೊಡ್ಯಾಂಬ ಅಂತ ಹೇಳಿ. ತಲಿ ಬೇರೆ ಎದ್ದದ ನಂದು. ನೋಡ, ಅವನ್ ಕಡೆ ಹೋಗಿ ಹೈದರ ಬರ ನೋಡ. ಒಂದ್ 90 ಬೆತ್ತ ಮನುಷ್ಯ ಯಾವಾಗ ಸುಧಾರಿಸ್ತದ. ಹೈದ್ ಬರ ನೋಡ. ಎಲ್ಲೇನ ಯಾರು ಗೊತ್ತ, ಅಡ್ಡಾಕ್ ಬಾ ಅಂದನ, ಅಡ್ಡಾಕ್ ಹೈದ್ ಬರ್ತೀನಿ. ಎಲ್ಲೇನಂತ ಇಲ್ಲಿ ಕಾಣಲಾಗ್ಯಾನ. ಏ, ಇಲ್ಲೇ ಕೂತನ್ಲ ಅವನ್. ಈಲ ಎಮ್ಮಿ ಕೂತಂಗ, ಏ ಎಮ್ಮಿ ಕೂತಂಗ ಇಲ್ಲಿ ಕೂತನ್ಲ ಹಿಂಗ. ಆ ದೋಸ್ತ, ಹಿಂಗ್ ಕೂತಿದಿ ಇಲಕ್ಕೆ ಯಾವ್ದು ಎಮ್ಮಿ ಕೂತಂಗ? ಏ ದೋಸ್ತ, ಹಿಂಗ್ಯಾ ಕೂತಿದಿ?
ಓ ಯಪ್ಪ, ಬಾರೋ ಮಳೆ, ನೀ ಸಿಗನ ಮರುಭೂಮಿ ನೀರ್ ಸಿಕ್ಕಂಗೈತಲ್ಲೋ. ಬಾರೋ ದೋಸ್ತ, ಕುಂದ್ರ ಬಾ.
ಇರ್ಲಿ ಇರ್ಲಿ, ಮತ್ತೆ ಹಿಂಗ್ ಎಷ್ಟ್ ಹೋಗ್ ಚಿಂತಿ ಏನ್ ನಿಂದು? ಹಿಂಗ್ಯಾ ಕೂತಿದಿ, ಅಡಿ ಚಿಂತಿ ಮಾಡಕತ್ತಿದಿ? ಏನಾರ ಆಗ್ಯದ?
ಬಾಳ ಚಿಂತೆ ಆಗಿದೀನೋ ನಾ, ಬಾಳ ಚಿಂತೆ ಇದೀನಿ, ಟೆನ್ಷನ್ದಾಗ ಇದೀನೋ ದೋಸ್ತ.
ಅಂತದ್ ಏನು ನಿಂಗ್ ಟೆನ್ಷನ್?
ಈ ಕಡೆ ನೋಡು, ಸಾಲದವ್ರ ಕಿರಿಕಿರಿ, ಮನ್ಯಾನ ಕಿರಿಕಿರಿ, ಎಲ್ಲಾ ಕಿರಿಕಿರಿ, ಸಾಕ್ ಸಾಕ ಹೋಗ್ಯದ ನನಗ.
ಹಾ, ಏನತ್ತ ಅಟ್ ಟಾರ್ಚರ್ ಕೊಡ್ಲತ್ತಾರ?
ಏನ್ ಮಾಡ್ತೇವ ದೋಸ್ತ, ಮತ್ತ ನಡಿ ಒಂದ್ ನೈಟಿ ಮಾರ ಹೊಲಸ್ ನಡಿ, ಬಾಳ ಟೆನ್ಷನ್ ಇದ್ದೀನಿ.
90 ಅತ್ತ ಒಟ್ಟು ಇದಕ್ಕ ಮಸ್ಕಟ್ಕ್ ಹೋಗಿ ಒಟ್ಟು ಗಾಡಿ ಖರ್ಚು ಇರ್ಲಾರ್ದ ಬಂದಿದ. ಮತ್ತೊಬ್ರು ಗಾಡಿ ಕೈ ಮಾಡಿ ಇಲ್ಲಿ ಮತ್ ಮಾಷಾಳ ಬಸ್ ಬತ್ತು.
ಹ್ಮ್ ಹ್ಮ್
ಆ ಬಸ್ಸಿಗೆ ಅಲ್ಲಿ ಹೋಗನ್ ರೊಕ್ಕ ಕೊಡ್ತೀನಿ ಅಂತ ಹೇಳ್ಕಿ ಹಂಗೆ ಏರಿ ಬಂದಿದ.
ಯಪ್ಪಾ.
ಏನ್ ಮಾಡ್ತಿ? ನನಗ ದಾರು ಕುಡ್ಸತ್ ನೀ ಎಲ್ಲ ಹತ್ತಿದಿ.
ದೋಸ್ತ, ಏನ್ ಮಾಡ್ತಿ ನನಗ್ ಗೊತ್ತಿಲ್ಲಪ್ಪ, ನನಗ ಇವತ್ ದಾರು ಬೇಕು.
ಆ ದಾರುದು ಹಿಂದಿ ಕಡೆ ಇರ್ಲಕ್ಕ ಒಂದ್ ಜರ ತಂಬಕದಂತ ಅದಕ್ಕ ವರ್ಜಿತೆ ಬಂದಿದ.
ನೀ ಒಟ್ಟ ನನಗ ಏನ್ ಹೇಳ್ತಿ ಬಿಡ್ತಿ ಗೊತ್ತಿಲ್ಲ, ನನಗಂದ್ರ ನೈಟಿ ದಾರು ಬೇಕು ನೋಡ್ ದೋಸ್ತ.
ಹಂಗತಿ ಏನ್ರಿ ಮಾಡಮತ್ತ ನೋಡ, ಆ ಕಡೆ ಐದ್ ಬರಮ್ ನೋಡ, ತಿರ್ಗಾಡ್ಕೋತ ಹೋಗಿ ನೋಡ, ಯಾರು ದೋಸ್ತರ್ ಗಂಟೆ ಬರ್ತಾರ ಅವ್ರಿಗೆ ಘಾಟ ಹಾಕಮ್ ನಾವೇ ಇಬ್ರು ಕೂಡಿ.
ತೋ ಈ ಕಡಿ
ತಂಬಾಕ್ ತಿತ್ತೀನಿ, ಆಮ್ಯಾಗ ತಲಿ ಓಡ್ಸ ಮತ್ತ ಯಾರಿಗಾರ ಇವತ್ತು ಘಾಟ ಹಾಕಮ್ಮಿ. ಮತ್ತೆ ಯಾವ್ರ ಸಿಗ್ತಾವ ನಮ್ಮತ್ತ ಆಸಾಮಿಗಳು ಇರ್ತ, ರಗಡ್ ಮಂದಿ ಇರ್ತದ.
ನೀ ಏನ್ ಮಾಡ್ತಿ ಬಿಡ್ತಿ, ನನಗ ನಾರೇ ಫುಲ್ ಟೆನ್ಷನ್ ಇದೆ ದೋಸ್ತ. ನನಗ ಒಂದ್ ನೈಟಿ ಮಾಲ್ ಹೊಡಸ್ಬೇಕು ನೋಡ್ ಒಟ್ಟ ನೀ.
ಮಾಡಮ್ ಮಾಡಮ್ ಏನಾರ ಮಾಡಮ್, ಆ ಕಡೆ ಹೋಗಿ ಬರಮತ್ತ.
ಏನ್ ಮಾಡ್ಲಿ ಮಾಡ್ಲಿ, ತಿಲಿ ದಿಮ್ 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 ಅಲ್ಲಗತ್ತದ, ಇಟ್ಟಂಗಿಲ್ಲ ಹೊಡ್ಕೊಲೇನು.
ಇರ್ಲಿ, ಅದೇನ್ ಮಾಡ್ಲಿಕ್ ಹೋಗ್ಬೇಡ, ಏನ್ರ ಮಾಡಮತ್ತ. ನನ್ಗ ತಲಿ ಎದ್ದದ, ಒಂದ್ 90 90 ಹೊಡ್ಯಾಮ್ ಗಪ್ಪ, ಯಾರಿಗಾರ ಹಿಡ್ಯಾಮ್ ಆಸಾಮ್ಗಳಿಗೆ ಎಡಕ್ಕ.
ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಈ ಇಟ್ಟಂಗಿ ಹೊಡ್ಕೋದ್ರ ಇಟ್ಟಂಗಿ ಹೊಡ್ಕೋತೀನಿ, ಇಲ್ಲಾಂದ್ರ ಮಾಲ್ ಹೊಡಸ್ಬೇಕು ನನಗ್ ಬರೀ.
ಮಾಲ್ ಹೊಡಸ್ತೀನಿ ತೋ, ಏನ್ರ ಮಾಡಮ್ ಮಾಡಿ ಹೊಡಸ್ತೀನಿ ಒಟ್ಟ ಮಾಲ್ ಇವತ್ತಾಯ್ತು.
ತಿಕ್ಕನಿ ಪಡ ಪಡ ತಂಬಕ್ಕ ಬಡ್ಡಿ ಬಡಿ, ಅದಕ್ಕ ನಾವು ಇನ್ನೊಂದ್ಸಲ ಬಡಿ.
ಆಯ್ತು ಆಯ್ತು, ತಿತ್ತೀನಿ ಹೋಗಮತ್ತ ಕಡೆ. ನನ್ಗ ತಲಿ ಎದ್ದ ದೋಸ್ತ, ಮಾಸ್ಕಟ್ ಹೋಗಿ ಬರತನ ದಾರುನೇ ಕುಡ್ದಿಲ್ಲ. ಹಂಗ ಹಂಗ ಆತಿರ್ಬೇಕು ಮನುಷ್ಯಾಗ.
ನೀರ ಕುಡ್ದಿಲ್ಲ,
ಹುಚ್ಚಿನ ಸಿಕ್ಕಿಲ್ಲ ಅಲ್ಲಿ ನೀರಿಗೆ ಹೋಗಿದ್ನಿ.
ನಡಿ ನಡಿ ಪಟ್.
ಬಾ ಹೋಗಂ ಬಾ, ನೋಡ ಯಾರಿಗಾರ ಭೇಟಿ ಆಗ ಮತ್ ನೋಡ ಹೋಗಿ.
ಯಾರಿಗಾರ
ಬಾ ಪಡ ಬಡ ಬಾ, ಊರ ಹೋಗಮ್ ನಡಿ.
ಒಟ್ಟ ಏನ್ ಮಾಡ್ತಿ ಗೊತ್ತಿಲ್ಲ ದೋಸ್ತ ನನಗ.
ಕೆಲಸಗಳು ಇಲ್ಲೇ ಇರ್ತಾವ. ಅದಕ್ಕ ನೀ ಆ ಕಡೆ ಬಂದಂದ್ರ ಒಟ್ಟು ಕೆಲಸ ಎಲ್ಲಾ ಎಡವಟ್ಟ ಆತದ. ನೀ ಇಲ್ಲೇ ನಿಂದ್ರು, ಅವ್ರಿಗೆ ಏನಾರ ಹೇಳಿ ರಂಬಿಸಿ ಡೀಲ್ ಮುಗಿಸ್ಕೊಂಡ್ ಬರ್ತೀನಿ ನಾ. ನೀ ಬರ್ಲಕ್ ಹೋಗ್ಬೇಡ, ನೀ ಬಂದೆ ಒಟ್ಟು ಎಲ್ಲಾ ಕೆಟ್ಟ ಹೋತದ ನೋ ಕೆಲಸ.
ಆಯ್ತು ಆಯ್ತು.
ಹೋಗ್ ಬರ್ಲಿ.
ಮಾಡ್ಯಾರ ಅಂತ ಈ ಕಡೆ ಹಿಂಗ ಏನ್
ದೋಸ್ತ ಏನ್ ಹಿಂಗ್ ಕೂತಿರ್ತ?
ಏನಿಲ್ಪ ದೋಸ್ತ, ಅದೇ ಕೆಲಸ ಇಲ್ಲ ಬೊಗಸಿಲ್ಲ, ಸುಮ್ ಕೂತಿದ್ದೆವು.
ಕೆಲಸ.
ಅದೇ ನಾಳೆಗೆ ನೋಡೋಣ ಎಲ್ರ ಹೋಗ್ಬೇಕಂತ ಕೂತಿದ್ದೆವಪ್ಪ.
ಹಿಂಗ ಹಿಂಗ ಅದಕ್ಕೆ ನೀವು ಕೂತದ್ ನೋಡೇ ಬಂದಪ್ಪ ಮತ್ನ ಹಿಂಗ್ ಕೂತಾವ್ ಗಡಿಗಳ ಅಂತ ಹೇಳಿ.
ಇದೇ
ಏನ್ ತಗದ ನೋಡು, ಏನ್ ತಗದ ನೋಡು ಮತ್ತ ಪ್ಲಾನ.
ಏನ್ ತಗದನಪ್ಪ, ನನಗ ಅದೇ ಶೌಚ ಹೊಡ್ಲಿಕತ್ತದ, ನೋಡುನ್ ಕೇಳೇ ಬಿಡ್ತೀನಿ ಹೇಳು. ಯಾಕೋ ಹೇಳು ಏನು?
ಏನಿಲ್ಲ ದೋಸ್ತ, ಒಂದು ಆಫರ್ ಹೊಡ್ಕೊಂಡ್ ಬಂದಿದ, ಒಂದು ಮಿಕ ತಗೊಂಡ್ ಬಂದಿದ ಮಸ್ತ.
ಹಾ, ನಿನ್ನ ಮಿಕ್ಕ ನಿನ್ನ ಅಪ್ಪರದು ಇರ್ಲಕ್ಕ ದೋಸ್ತ, ಮೊನ್ನೆನು ಅಪ್ಪರ್ ಅಪ್ಪರ್ ಅಂತ ಹೇಳಿಕೆ ಪೂರಾ ಲಾಗೋಡಿ ಹಾಕಿದಿ ನಮ್ಗೆ.
ಅದಕ್ಕ
1000 ರೂಪಾಯಿ ದಂಡ ಹಾಕ್ದವತ್ತ.
ಈಗ ಹಾ, ಈಗನು ಮತ್ತ ಅಪ್ಪರ್ ಅಂತೇಳಿ ಬಂದಿದ್ದಿ ಹಂಗ.
ಮತ್ತೆ ಎಟ್ ಇಡ್ಬೇಕತ್ತ ನನಗೆ ತೇಟ?
ಏ ಇಲ್ಲ ದೋಸ್ತ, ಹಂಗೇನಿಲ್ಲ, ಅದು ಮುಖ ಭಾರಿ ಸಿಕ್ಕದ, ಕಂಡಬಿಟ್ಟು ರೊಕ್ಕವ, ಮಾಲ್ ಗಿಲ್ ಎಲ್ಲ ಕೊಡಿಸ್ತೀನಿ ಅವನೇ ಕರ್ಕೊಂಡ್ ಬಂದಾನ. ಇಬ್ರಿಗೆ ಕುಡ್ಲಿಕ್ಕ ವಲ್ಲ ಅನ್ಸಕತ್ತು, ದಮ್ ನಮ್ ದೋಸ್ತರ್ ಕರ್ಕೊಂಡ್ ಬರ್ತೀನಿ ಬಂದಿದ್ದ ಕಡಿ.
ಹಾ,
ಅದಕ್ಕ ನಡ್ರಿ, ಯಾಕ್ ಬಿಡಾಮಿ ಆಫರ್ ಸಿಕ್ಕೋದು,
ಮತ್ ಹೆಂಗ್ ಮಾಡೋನು?
ಮತ್ತ ಆಫರ್ ನಡಿ, ಮತ್ ಹೋಗಮು.
ನಡಿ ಅಂದ್ರ ನೋಡೋಣ, ಐದು ಬರೋಣ.
ಆಫರ್ ಬಿಡಮ್ಮ.
ಬಾ ಹೋಗಿ ಬರಮತ್ತ. ಅದಕ್ಕೆ ಇವತ್ತ ಹಾಕಮ್ ಗಾಟ.
ನಡಿ ನಡಿ ಅಂದ್ರ ನೋಡಪ್ಪ ಅಲ್ಲಿ ಒಯ್ದು ಮತ್ತ ಅಪ್ಪರ್.
ದೋಸ್ತ ಬಾ, ಬಾ ದೋಸ್ತರು ಬಂದಾರ ಬಾ. ಮಾಡಿದ ಬಾ ದೋಸ್ತ, ಎಲ್ಲ ಎಲ್ಲ ಓಕೆ ಮಾಡಿದ, ಏನ್ ಟೆನ್ಷನ್ ತಗೋಬೇಡ.
ನಡಿ ಬಾ.
ಬಾಳ ಭಾರಿ ಮಾಡಿದ ಕುಮ್ಮೆ ಕೆಲ್ಸ.
ಇಲ್ಲಿ ಮಾಡಿದ ಯಪ್ಪ, ಗಾಡಿಯರ ಒಂದೇ ಅದ, ನಾಲ್ಕು ಮಂದಿ ಇದ್ದಿದ್ದೇವ್ ನಾವು, ಹೆಂಗ್ ಮಾಡೋದತ್ತ ಈಗ? ಆಗ ದೋಸ್ತ, ನೀ ಒಂದ್ ಕೆಲ್ಸ ಮಾಡು, ನೀ ಇಲ್ಲೇ ನಿಂದ್ರು, ಅದಕ್ಕೆ ಏನೇನ್ ಬೇಕು ಹೇಳು, ಒಟ್ಟು ನಾವು ತರ್ತೇವು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನೀ ಅವಾಗ ಗಾಡಿ ಮ್ಯಾಗ ನಾವು ಮೂರು ಮಂದಿ ಹೋಗಿ ಬರ್ತೇವು, ನೀ ಇಲ್ಲೇ ನಿಂದ್ರು, ಅದ್ ಏನೇನ್ ಬೇಕು ಹೇಳು, ನಾ ಫೋನ್ಕೆ ಬರ್ತೀನಿ ಅಂತ.
ತೊಗೊಂಬರ್ ದೋಸ್ತ, ನೀ ತೊಗೊಂಬರ್ತಿ ಅಂದ್ರ ಆಯ್ತು, ನಾ ಯಾಕೆ ತಲೆ ಕೆಡ್ಸೋಲಿ, ಹೋಗು.
ಅದಕ್ಕೆ ಇಲ್ಲೇ ನಿಂದ್ರು, ಗಾಡಿ ಮ್ಯಾಗ ನಾವು ಹೋಗಿ ಬರ್ತೇವೆ. ಬರ್ರಿ ದೋಸ್ತರ, ಹೋಗಿ ಬರಂ.
ನಡಿಯಪ್ಪ ನಡಿ.
ಇಲ್ಲೇ ಎಲ್ಲಾರ ನಿಂದ್ರ.
ತಮ್ಮ ಅಣ್ಣ, ಎಲ್ಲ ನಿಂಗೆ ಏನ್ ಹೇಳೇನಿ ಗೊತ್ತಲ್ಲ?
ಹಾ ಹಾ, ನಾನು ತರ್ಕದ್ ಹೇಳಲ್ಲ, ತರ್ಕದ ತರ್ತ ತೋನ.
ಹ್ಮ್. ಹಾ. ಹ್ಮ್, ಎಲ್ಲ ಬರೋಬರ ಆಗ್ಬೇಕು ನೋಡು.
ಹಾ ಹಾ.
ಹ್ಮ್.
ಕುಂದ್ರು.
ಯಪ್ಪಾ.
ನಡಿಯ ತಮ್ಮ, ಹಗರ್ ಹೋಲಿ. ರಿಚ್
ಏ ಭಾರಿ ಅದ, ಕಂಡಾಬಿಟ್ ರೊಕ್ಕ ಅವನ್ ಬಲ್ಲಿ.
ನೋಡು.
ಏ ಇಲ್ಲ, ರೊಕ್ಕದ ಭಾಳ ತಂದನವ, ಅದಕ್ಕೆ ನಿಮಗ್ ಕರ್ಕೊಂಡ್ ಬಂದಿಲ್ಲ.
ಆಯ್ತು ಹೇಳಂದ್ರ. ನೋಡು ಅಂದ್ರ ನಡಿ ಅಂದ್ರ.
ಅಂಗಡಿ ಒಂದು ಮುಚ್ಚಿದಲು.
ಅಂಗಡಿ ಮುಚ್ಚದಲ್ಲ ಮಳೆ.
ಏ ಅಂಗಡಿ ಮುಚ್ಚಿದ್ರ ಏನಾಯ್ತು, ನಾ ತರ್ತಾ ಅಲ್ಲ. ಇವ್ರ ಹುಳ ನಮಗ್ ಖೂನ್ ಇಲ್ಲತ್ ಮಾಡಿದಿ.
ಕದೆ ಅಂತ ನೋಡು.
ತೋತ ಗಪ್ನ ಮಾಲದೆಲ್ಲ ತೋತ, ಯಾಕೆ ಟೆನ್ಷನ್ ತೊಂದಿದ್ನಿ ಅಟ್ಟು?
ಆಯ್ತು ಹೇಳ ಅಂದ್ರ. ನೋಡಂದ್ರ ಎಲ್ಲ ಅದನ್ನ ಫೋನ್ಗಿನ್ ಹಚ್ಚು.
ಅವ್ನ್ ಕರೆಸ್ತಲ್ಲ, ಕರೆಸ್ ತೋತಿನಲ್ಲ. ಅದ್ರಾಗ ಮನ್ ರೇಟ್ ಬಿದ್ದದೊಂದು ಅಂಗಡಿ ಬಂದ್ ಇಡ್ಲಕತ್ತಾರ.
ಹೌದು.
ಈಗ ಅವ್ನಿಗೆ ಕರ್ಸಮಿ ದಮ್ ನೋಡ, ಫೋನ್ ಆಸ್ತಿನ ಬರ್ಲಾಗ್ಯಾನವ.
ಹಚ್ಚ ಹಚ್ಚು ನೋಡುನು.
ಹಲೋ,
ಹಾ, ಹೇಳು.
ಎಲ್ಲಿ ಹೋ ದೋಸ್ತ?
ಹೊರಗಡೆ ಹೇಳು.
ಒಂದ್ ಜರ ಮಾಲ್ ಬೇಕಾಗ್ಯದ, ಬಾರೋ ದೋಸ್ತ, ಕೊಡತ್ತಿ.
ಹಾ, ಅಲ್ಲಿ ಯಾವ ಗಾಡಿ ತಿರ್ಗಾಡ್ಲತ್ತ ಏನು?
ಏ ಎಲ್ಲ ಯಾವ ಗಾಡಿಗಳು ಇಲ್ಲಿ, ನಮ್ದೊಂದ್ ಗಾಡಿ ಬಿಟ್ಟು ಯಾವ ಇಲ್ಲ.
ಹಾ, ಬರ್ತಾವ.
ಜಲ್ದಿ ಬಾ.
ಹಾ.
ಆಯ್ತಾಯ್ತು. ಹಾ ಬಂದ್ ನೋಡ, ಅಲ್ಲಿ ಬಂದ ಅವಂದೇ ಗಾಡಿ ಬತ್ ನೋಡ, ಅಲ್ಲಿ ಬಂದ ನೋಡ, ಬಂದ ಅದೆಲ್ಲ ದೌಡೆ ಬಂದ. ಯಾಕೆ ದೋಸ್ತ ಅಂಗಡಿ ಯಾಕೆ ಬಂದ್ ಮಾಡಿದಿ?
ಎಲ್ಲ ಒಂದ್ ಸ್ವಲ್ಪ ಹವಾಮಾನ ಬ್ಯಾರೆ ಆಗ್ಯದ, ಪಟ್ನೆ ಏನ್ ಬೇಕು ಹೇಳ್ರಿ.
ನಮ್ಗೇನಿದೆ, ಒಂದ್ ಮಾಲ್ ಕೊಡು, ನೀರಿನ ಬಾಟ್ಲಿ ಕೊಡು, ಸ್ನಾಕ್ಸ್ ಎಷ್ಟು ಕೊಟ್ಟು ಬಿಡು.
ಹ್ಮ್.
ಆ ಕಡೆ ಯಾಕೋ?
ಏ, ಈ ಕಡೆ ಬ್ಯಾರೆ ಕಡೆ ಇಟ್ಟೇನ್ ಮಾಲ.
ಜಲ್ದಿ ತೊಗೊಂಬ, ಏನೇ ದೌಡ್.
ನೀರಿನ ಬಾಟಲ್ ಅಂತ ತಗೋತ್ಲ ರೀ.
ಹಾ ದೋಸ್ತ, ನೀರಿನ ಬಾಟ್ಲಿ ಒಂದ್ ತೊಂಬ ದೋಸ್ತ.
ಸರಿ ಹಿಡ್ಕೊಂಡಂತ.
ಹಾ, ನೀರಿನ ಬಾಟ್ಲಿ ಆ ಕಡೆ ಸಿಗ್ತಾವ.
ಆಯ್ತು ಆಯ್ತು
ಆಯ್ತಲ್ಲಿ ದೋಸ್ತ, ರೊಕ್ಕನೇ ಅವನ ಬಲ್ಲಿ ಬಿಟ್ಟು ಬಂದಿದ.
ದೋಸ್ತ, ನಂಬಲ್ಲಿ ಬಿ ಇಲ್ಲ ದೋಸ್ತ.
ನೋಡಿ ಏನಾರ ಮಾಡ, ಅಲ್ಲಿ ಹೋಗಾನ ಮತ್ತೊಂದ್ ಸಾವಿರ ಸಾವಿರ ಹೆಚ್ಚಿಗೆ ಕೊಡ್ಲಿಕ್ಕೆ ಹಸ್ತ ಏನಾರ ಮಾಡ್ತನ,
ಏ, ಮೊದ್ಲೇ ಲೇಟ್ ಮಾಡ್ಬೇಡ್ರಿ, ಇಲ್ಲಿ ಎಲ್ಲಾ ಹೈರಾಣ ಅದ.
ಏನ್ ಹೆಚ್ಚಿ ಕೊಡ್ತೀವೋ ಮಾರ.
ಏನಾರ ಮಾಡ್ತೀನಿ ಕೊಡು. ಅಲ್ಲಿ ಹೋಗೋಣ ಒಟ್ಟು ಬಿಲ್ ಬಿಲ್ಲ ಮತ್ತೆ ಎಲ್ಲ ಇಸ್ಕೊಟ್ ಕೊಡ್ತಾ.
ಏನಪ್ಪ ಇವಂದು. ಆಯ್ತು ಹೇಳಿ ಕೊಡ್ತೀನಿ ಅಂತ.
ಕೊಡು ದೋಸ್ತ, ನಾನ್ ಅಲ್ಲಿ
ಅಲ್ಲಿ ಇಸ್ಕೊಡ್ಬೇಕು ನೋಡ್ ಮತ್ತ.
ಅಲ್ಲಿ ನೋಡು ದೋಸ್ತ.
ಇಸ್ಕೊಡ್ತನ, ಹೆಚ್ಚಿಗೆ ಇಸ್ಕೊಡ್ತಾ ಇತ್ತು.
ಆಯ್ತು ಹೇಳಂದ ನಾ.
ಬಿಲ್ ಇಟ್ಟು ಕೊಡು, ಕೊಟ್ಟು ಬರ್ರಿ ಜಲ್ದಿ, ಇಲ್ಲಿ ನಿಂದ್ರಪ್ಲೆ ಇಲ್ಲಿ ಬಾಳತನ.
ಬರೋಬರ್ರಿ.
ಬರ್ರಿ ಪಟ್ನೆ ಹೋಗಂ ಬರ್ರಿ. ಕೊಂಡ್ರ ದೋಸ್ತ.
ಬಾರೋ ದೋಸ್ತ, ಎಟತನ ಹೋಗಿದ್ದಿ?
ಏನ್ ದೋಸ್ತ, ಅಲ್ಲಿ ಅವ ಇದ್ದಿತ್ತಿಲ್ಲ, ಅವನಿಗೆ ಫೋನ್ ಹಚ್ಚಿ ಕರೆಸಿ, ಅವನಿಗೆ ಫೋನ್ ಹಚ್ಚಿ ಕರೆಸಿ ತೊಗೊಂಡ್ ಬಂದೇವ್ ಬಾ.
ಕಳ್ಳ ಕಳ್ಳ ಒಣಗಲಕತ್ತಾವ ಕಳ್ಳ. ಕಳ್ಳ ಒಣಗಲಕತ್ತಾವ, ಜಲ್ದಿ ಹಸಿ ಮಾಡ್ಬೇಕಾಗ್ಯದ ಕಳ್ಳಿಗೆ.
ಈಗ ಈಗ ಮಾಡಮ್ ನಡಿ, ತಂದಿದ್ ನಡಿ ಎಲ್ಲ.
ಎಲ್ಲ ತಂದಿ.
ಒಟ್ಟು ತಂದಿದ್ ನಡಿ. ನಡ್.
ಹೋಗಂದ್ರ ನಾಲ್ಕು ಮಂದಿ ನಿಂಬಲ್ರಿ ಗಾಡಿ ಇಲ್ಲ ದೋಸ್ತ, ನೀ ಸರಿ.
ಗಾಡಿ ಇಲ್ಲ.
ನನಗ ನಾಲ್ಕು ಮಂದಿ ಬರಲ್ಲ.
ನಾ ತೋತಿನಂತ.
ಸಾವ್ಕಾಸ್ ಹೊಡಿಯಪ್ಪ.
ನಾನೇ ಹೊಡಿತೀನಿ ತಾರೋ ದೋಸ್ತ.
ಇಲ್ಲ, ತೋತಿನ ಬರ್ರಿ.
ಪಿಂಡ ಕಳಸಪ್ಪ ನೋಡ ಮತ್ತ ಮೋತಿಗಿನ ಎದ್ದಪ್ಪ.
ಹಿಂದ ಮನುಷ್ಯ ಹಿಂದ ಬಿಳಿಸಿರಪ್ಪ ಮತ್ತ ನನಗ.
ಇದು ಇಲಿಕ್ ಬೇರೆ ಆಗ್ಯದ ನೋಡಪ್ಪ ದೋಸ್ತ.
ಯಪ್ಪ.
ನೋಡಪ್ಪ ಮುಂದ್ ಹಿಂದ ಪೆಂಡಲ್.
ಸುಮ್ ಕುಂದ್ರಿ, ಹೋಗೋಣ. ಮೊದಲೆಲ್ಲ ಇದು ಸೀಟ್ ಹೊಡೆದ ಗಾಡಿ. ದೋಸ್ತ, ಇಲ್ಲೇ ನೆರಳದ, ಇಲ್ಲೇ ಗಾಡಿ ಸೈಡಿಗೆ ಹಾಕ್ಬಿಡನ್ರಿ.
ಅಡೆ ದೋಸ್ತ, ಫಸ್ಟ್ ಕ್ಲಾಸ್ ಆತು.
ನನಗೆ ಗೊತ್ತಪ್ಪ.
ಇಲ್ಲೇ ಶಿಸ್ತಿನ್ಯಾಗ. ದೋಸ್ತ ಹೇಳಿರಿ.
ಆ ಹಾ ಹಾ ಹಾ, ಏನ್ ತಂಪದಪ್ಪ.
ಭಾರಿ ಜಾಗಿ ತಂದಿ ನೋಡು ಮಳೆ.
ತರ್ಬೇಕಲ್ರಿ, ಶಿಸ್ತ್ನಾಗ ಆಗ್ಬೇಕಲ್ ನಮ್ದೆಲ್ಲ. ಬರ್ರಿಪ್ಪ ದೋಸ್ತರ, ಕೊಂಡ್ರಂ ಬರ್ರಿ, ನಾ ಬೇಟಕ್ ಚಾಲು ಮಾಡಾಮಿ.
ಕಲ್ ಏ ತಮ್ಮ.
ಇಟಂಗಿ ತೋ ಇಟಂಗಿ.
ಪಟ್ನೆ ಹೊಡ್ಯಂಪ,
ನೋಡು, ಮುಳ್ಳುಗಳು ಚುಚ್ಚವು, ಚಂದ ಜಾಗ ಹಿಡಿ,
ಪಟ್ನೆ ಹೊಡೆದು ಹೋಗ್ಲಿ.
ಜಾಗ ನೋಡು
ಪಟ್ನೆ ಬರ್ರಿ.
ಕುಂದ್ರಿ.
ದೋಸ್ತ. ಏ ದೋಸ್ತ, ಪ್ಯಾಕ್ ನೀನೇ ಮಾಡು.
ಹೇಳು.
ಚಿಪ್ಸ್ ಒಂದ್ ಭಾರಿ ತಂದ್ರ ನೋಡು.
ನಮ್ ದೋಸ್ತನ ಕಮಾಲ ಅಂದ್ರ ಹಂಗೆ ನನಗ ಅದೇ ಹೇಳ್ಯಾನ ಮೊದಲೇ.
ನೋಡಪ್ಪ ದೋಸ್ತ, ಅದೇಟ್ ಬಾಯಾಗ ಮಣ್ಣು ಹಾಕಿ ಹರಿದು ಗಿರ್ದು ಚಂದಾಗಿ ಹರಿದ್ ಹಾಕು.
ಹಾ.
ಒಟ್ಟು ಎಲ್ಲ ನಾವ್ ಕುಡಿಯೋ ಜಾಗಿಗೆ ಭೂಮಿ ತಾಯಿ ಕುಡ್ದು ಕೂತಾಳು.
ನೀನ್ ನಮ್ ಕಡೆನೂ ಸ್ವಲ್ಪ ನೋಡಪ್ಪ ಮಲಕ.
ಆ ನಾ ಇದ್ದಿದ, ನೀ ಕಾಳಜಿ ಮಾಡ್ಬೇಡ, ನಾ ಇದ್ದಿದಲ್ಲ,
ನೀ ಮಾತ್ ನೋಡ್ ಮತ್ತ.
ನಮಗ ಬೂಚ್ ಬಡ್ದಾತಿ ನಮ್ಮ ತಿಂದಿಗಡೆ ಹೀಗೆ ಮಾತಾಡತ್ತೇಳು.
ನೋಡ್ ಮತ್ತ.
ನಾ ಇರ್ತಾ, ಟೆನ್ಷನ್ ತಗೋಬೇಡ ನೀ. ನಾ ಇರ್ತಾ,
ನೀ ಇದ್ದಿದಂದ್ರೆ ಟೆನ್ಷನ್ ಅದು ರೋ ಮಾರಾಯ.
ನಾ ಇರ್ತೀನಿ, ನಿಮ್ಗೆಲ್ಲ ಇಸ್ಕೊಂಡು ಕೊಡ್ತಾ ಆಯ್ತು.
ಹಂಗೆ ಮಾಡಿ ಬೂಚ್ ಬಡದ ಮನ್ನಿ.
ಏನ್ ಹೇಳಕ್ ಬರ್ಲ.
ಯಾಕ್ ಕಟ್ ಮಾಡ್ತೇನು? ಮಾ ಬರೋಬರ ಅದ ನಮ್ಮದು.
ಸರಿಯತ್ತಪ್ಪ.
ನೋಡ್ ಹಿಂಗ.
ಸೋರ್ತದ ಮಾರಾಯ.
ನೋಡಪ್ಪ, ರೊಕ್ಕ ಕೊಟ್ಟು ತಂದಿದೆವು. ಮೈಯೆಲ್ಲ ಚಲ್ಕೊಲಕತ್ತ ಸಣ್ಣ ಪಾರ್ಗಳು ಹೆಟ್ಟು ಹುಂಬೋದು ಇದು.
ಸಾವಕಾಶ ಎಟ್ ಗಡ್ಬಡ್ ಮಾಡ್ಲತ್ತಿದಿ,
ಏ ಗಡಬ.
ಸಂಖ್ಯೆ ಬರೇ ಬೆಳೆದದ, ಬುದ್ಧಿ ಬೆಳೆದಿಲ್ಲ.
ಅದು ಎಲ್ಲಿ ಓಡಿ ಹೋಗಲ್ಲ ಅದು ನೋಡು.
ನೋಡ ಹ್ಯಾಂಗ ಮಾಡ್ತಾನ.
ಈ ಹಿಂಗ್ಯಾದಲ್ಲ ಇದು ಹಚ್ಚಿತ್ತಲ್ಲ.
ಏನ್ರ ಕುಡ್ದನು ಕುಡ್ದಿಲ್ಲೋ ಮಾರಾಯ.
ಯಾರಿಗ್ ಗೊತ್ತು ನಮ್ಗ ಬರ್ದತ್ತು ಏನ್ರೆ
ನನಗ ಅದೇ ತಿಳಿಲಿಕತ್ತದಪ್ಪ ದೋಸ್ತ, ಹಿಂಗ್ಯಾಕ್ ಮಾಡ್ಲತ್ತ ನೀವು ಇವತ್ತಂದು.
ತೋರಿ, ಪಟ ಪಟ ತೋರಿ ಎಲ್ಲ ಸ್ನ್ಯಾಕ್ಸ್.
ದೋಸ್ತ, ಹಿಂಗ್ಯಾಕ ಖಬರ್ ಹರಿದವ್ರಂಗ ನಡ್ಸಿದಿ?
ಏ ಪಟ್ನ ತಗೋ, ಎಲ್ಲ ನೀರ್ ಹಾಕಿನಿ.
ಏನ್ರ ಕಂಡಾವಿಲ್ಲ ಯಾರಿಗ್ ಗೊತ್ತು ಇವು ಹಿಂಗ್ಯಾಕ್ ಕುಂತಿತ್ತು.
ಮಳ್ಯಾ ನಮ್ದೊಂದ್ ಸ್ವಲ್ಪ ಹೇಳು ಮಳೆಯ, ಬಾಯನ್ ಮಾತ್ ಬರ್ಲಾಗ್ಯಾವ
ಇದು ಒಳಗ್ ಹೋಲಿ ತಾನೇ ಬರ್ತದ ಎಲ್ಲ ಸ್ಲೋ ಮೋಷನ್ದಾಗ ದಮನಿ. ಇದು ತೋನಿ ಪೈಲ
ನೋಡಪ್ಪ.
ದೋಸ್ತ, ನಾ ತಲಿ ಬಾಳ ಎದ್ದದ, ತಲಿ ಗಣಿಮಿಣಿ ಗಣಿಮಿಣಿ ತಿರ್ಲಕತ್ತದ. ನಾ ಹೊಡಿತೀನಿ ಮೊದಲ.
ಸಾವಕಾಶ ತೋ, ನೆತ್ತಿಗೇರಿ ಸತ್ತಗಿತ್ತಿ ಆರಾಮ್ ಕುಡಿ.
ಜೈ ಮಾಳ್ಯ.
ಹೆಂಗ್ ಕಾಣಸ್ತದಪ್ಪ, ಇಟ್ಟು ಖಬರ್ ಹಾರಿ ಕುಡ್ಲಿಕತ್ತದಲ್ಲ ಇದು.
ಎಷ್ಟು ಖಬರ ನೋಡ್ ಹರಕುವ.
ಏನ್ ಹೇಳ್ಬೇಕಪ್ಪ, ಇವರೇ ಅಕ್ಕ ನೀರ್ ಕುಡ್ದಂಗ ಇವ ಕುಡ್ಯಾವ.
ಇದು ಆಳಿಗೆ ನೋಡ್ರ ಸಾಲ ದಾರು ನಾವ್ ಒಟ್ಟು ಅವನೇ ಕುಡಿಯಂಗಿದ್ದ ಮತ್ತ.
ವಾ ದೋಸ್ತ,
ನಾವು ತಗೊಂಬ್ರಿ ಅವ್ರ ಆಯ್ತಲ್ಲ.
ಅವ ಏನ್ ಖಬರ್ ಹರಿದವ್ರಂಗ ಮಾಡ್ದಪ್ಪ.
ಮತ್ ನಮ್ದ
ನಡ್ರಿ ತೋರಿ
ಮತ್ ನಮ್ದಕ್ ಹತ್ತಂಗಿದ್ದ ಹೊಳಿ.
ತೋರ್.
ತೋರಿ.
ಶಿವ ಶಿವ
ಉಳ್ಯಾನೆ.
ಹಾ.
ತಲಿ ಹೊಡ್ಯದ್ ಕಮ್ಮ ಐತಿಲ್ಲ.
ಈಗ ಲೆಕ್ಕನ್ಯಾಗ ಬಂದು.
ಕಣ್ಣ ಪಿಣ್ ಹಿಂಗ್ಯಾಕ್ ಮಾಡ್ಲಾಕತ್ತಿದಿ ಮಳ ಮಸ್ಕವ್ ಮಾಡ್ದಂಗ? ನೀವು ಹುಡುಗರು ಮುಗಿ.
ಇಟ್ಟು ಹೊಡಿತೀನಿ ನಮ್.
ಕೊಡ್ತಾನ ನಮ್ ಕೇಳ ಮಂದಿಗಡಿ.
ನೋಡು ಮಾರಾಯ.
ಇವಾರ ಹಿಂಗ ನಡಸ್ದ ನೋಡು ಮತ್ತ ಕೊಡ್ತಾನೆ ನಮಗ ಬುಸ್ ಬಡದ್ ಕಳಿಸ್ತ.
ಹಗರ ಹಗರ.
ಹಂಗೋ ಏನ್ ಮಾಡೋದು ಇದು?
ಅವ್ನಿಗೆ ಒದ್ದೆ ಬಿಡಮ್ ಕೊಡ್ಲಿಕ್ಕಾರ ಹಿಂದಿಗಡಿ.
ನೋಡುನ್ ಮೊದಲ ಮನುಷ್ಯ ನೋಡುನ್ ಹೆಂಗದ ಹೆಂಗಿಲ್ಲ ನೋಡಮ್.
ಇಲ್ಲಿವರೆ ಹಿಂಗ್ ಹುಚ್ಚುಚ್ಚ ಮಾಡ್ಲತ್ತದ.
ಏಯ್, ಹಾಕದಟ್ಟ.
ಈಗ ಮಾಡ.
ನಿಂದ ನೀ ಕುಡ್ದಿದ್ದಿಲ್ಲ ಈಗ?
ಹ್ಮ್.
ನಾವೇನ್ ಮಾಡ್ಬೇಕು ನೀನು ಕೊಟ್ಟು?
ಹಾಕದ ನೀರ್ ಕುಡಿ ನೀ.
ಏ ಹುಚ್ಚ, ನೀ ಸುಮ್ಮ ಬಾ
ನೀ ಹತ್ತು.
ಏ ತೋರೋ ಮಾರಾಯ.
ಬಡ್ದಾಡ್ಲಾಗತ್ತಿದಿ ಅಂದು ಅಟ್ರೆ ಮಾಡಿದ ನಾ ಅದಕ್ಕೆರೆ ಹ್ಞೂ ಅನು.
ನಮ್ಮದು ಕಸ್ಕೊಂಗಿದ್ದ ಮತ್ತ.
ಮಾರಾಯ ತೋರಪ್ಪ.
ನಿಂದೆರ ತುಂಬಲಿ ಕುಡಿಯೋ.
ನೀ ನೀರ್ ಹಾಕೊಂಡ್ ಕುಡಿ.
ಮಾಳ್ಯಾ ರೊಕ್ಕ ಹೋ ದೋಸ್ತ.
ಹೇಳು.
ರೊಕ್ಕ?
ಹ್ಞೂ.
ಎದ್ರ ರೊಕ್ಕ?
ಮಾಲಿಂದು, ಮಾಲಿನ್ ಕೊಟ್ಟಿದ್ದು.
ನಾ ಇಬ್ರೇ ಕುಡ್ದಿದೆ ಏನ್, ನೀವು ಕುಡ್ದಿಲ್ಲ ಏನು?
ಅದಕ್ಕೆ ಹೇಳ್ದು ಮಾರಾಯ.
ನೋಡಪ್ಪ. ಗೋಡೆ ಅದೇ.
ದೋಸ್ತ, ರೊಕ್ಕ ಆತವ್ರು.
ಅದೇ.
ಏಯ್, ಏನೋ?
ರೊಕ್ಕ ರೀ ಇದ್ರ ಮಾಲಿಂದು ನೀವು ಕುಡ್ತೀರಂತ ಹೇಳ್ಯಾನ.
ಎಲ್ಲಿ ರೊಕ್ಕ?
ಮಾಲಿಂದ್ರಿ.
ನಮ್ ದೋಸ್ತಗ ಏನ್ರಿ ನೀವು ನಮ್ ದೋಸ್ತಗ ಏನ್ರಿ ಅಂದ್ರಿ ನಿಮಗ ಬಿಡಲ್ಲ.
ಹಾ.
ನೋಡಪ್ಪ, ಇದು ಗೋಡೆ ಅಂತ ಕೊಂಡಾಗ ಇಟ್ಕೊಂತ ಇಟ್ಕೊಂತ ಇದೆ ನೋಡೋದು.
ಹಂಗೋ ಮಾರಾಯ.
ಎದಕ್ ಕೊಟ್ರಿ ನೀವ್ ರೊಕ್ಕ? ನೀವ್ ರೊಕ್ಕ ಎದಕ್ ಕೊಟ್ರಿ?
ನನಗ್ ಗೊತ್ತಿತ್ತು ಮರ ಒಂದು.
ಏನು ಮಾರಾಯ, ಏನ್ ಆಟ ಅದಾರೋ ಇವ್ರು?
ಇದು ಹಾಕೇ ಬೇಡ ಮೇಡ.
ಏನತ್ತಾರ ಅವ್ರು?
ರೊಕ್ಕ ಬೇಕತ್ತಾರ ಅವ್ರು. ಎದಕ್ ಕೊಟ್ರು ರೊಕ್ಕದ ಕೇಳತ್ತಿದನ.
ರೊಕ್ಕ ಎದ್ರ ರೊಕ್ಕ?
ಯಾರಿಗ್ ಗೊತ್ತಪ್ಪ ಅವ್ರಿಗ್ ಖೂನ. ನಾ ಅಂತೂ ತಗೊಂಡಿಲ್ಲ ಅವ್ರ ಬಲ್ಲಿ ರೊಕ್ಕ.
ನಾಟಕ ಹಚ್ಚಾರನ ಮಕ್ಳು ಇವ್ರು.
ನಾವು ಈ
ನೋಡಮೇನು.
ಹಾಕ ಮನೆ.
ಸುಳಿ ಮಕ್ಕಳದು ಇದೇ ಆಯ್ತಪ್ಪ.
ಹಾ.
ನಾವು ಸುಮ್ ಕೂತಿಲ್ಲ ಮಾರಾಯ, ಮನ್ಯಾಗ
ಕುಡಿಯಲ್ಲ ಅವರು.
ಕುಡ್ದಾರಲ್ಲ ಅವರು.
ಹೊಯ್ಕೊಲ್ಗತ್ತಾರತ್ತ ಸುಮ್ ಕೂತಿದ್ದೆವು.
ಮತ್ತ
ಮನ್ಯಾಗ ಎಣ್ಣೆ ಹೇಳ್ಯಾರ, ಮನ್ಯಾಗ ಎಣ್ಣೆ ಒಯ್ಯೋದಾಗಲ್ಲ ಇವ್ರಿಗೆ ದಾರ ಕುಡಿಸ್ದೇವಲ್ಲ ಸೊಮ್ಮೆ ತಂದು.
ದೋಸ್ತ, ಇದು ಟ್ಯಾತ್ತ ಈ ಮಕ್ಕಳ ಲೈನ್ದಾಗ ಬರಲ್ಲ ದಮ್ನಿ.
ಅಡಿ ಡಂಗಳಕ ಮಚ್ಚಳಕ ಡಂಗಳಕ ಮಚ್ಚಳಕ ಹೊಡೀರಿ.
ಡಂಗ್ ಚಕ್ ಡಕ್ ಡಂಗ್ ಚಕ್ ಡಕ್ dung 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 dung.
ಡ ಡಂಗ್ ಡಂಗ್ ಚಿಕ್ ಡ ಡಂಗ್ ಡ ಡಂಗ್ ಡಂಗ್ ಚಿಕ್ ಡ ಡಂಗ್ ಡಂಗಳಕ ಮಚ್ಚಳಕ ಡಂಗಳಕ ಮಚ್ಚಳಕ ಡಂಗ್ ಚಿಕ್ ಡ ಡಂಗ್ ಡಂಗ್ ಡ ಡಂಗ್ ಡಂಗ್ ಚಿಕ್
ಏನು ದೋಸ್ತ ಇವ್ರು? ಹಾ,
ಇವೇನೋ ಕುಡಂಗ್ ಕಾಣಿಸ್ತಾವ ನೋಡ್ ನಾನು.
ಡ ಡಂಗ್
ಡಂಗ್ ಚೆನ್ನಾಗ್ ಡಂಗ್ ಡಂಗ್ ಅತನ. ನಮ್ದೇನು ಏನು ದೋಸ್ತ, ಡಂಗ್ ಚಿಗ್ ಡಂಗ್ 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 ಮಾಡಕತ್ತರು.
ನಮಗ್ ಹಲಿಗೆ ಹತ್ತಂಗ್ ಕಾಣಿಸ್ತಾರ ರೊಕ್ಕ ತಂದು.
ಏನು ಮಾರಾಯ ಇವ್ರದು?
ಏನ್ ಹಾಕೇ ಬೇಡ ಮನೆಯವ್ರಿಗೆ.
ಡಂಗ್ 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 ಚಿಕ್ ಡ ಡಂಗ್ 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 ಚಿಕ್ ಡ ಡಂಗ್ ಚಿಕ್ ಡ ಡಂಗ್ ಚಿಕ್ ಡ ಡಂಗ್ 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 ಚಿಕ್ ಡ ಡಂಗ್ ಡಂಗ್ ಡಂಗ್
ಮಾಳ್ಯಾ, ಈ ಮಕ್ಳೇನ್ ರೊಕ್ಕ ಕೊಡಲ್ ದೋಸ್ತ? ಮ್ಯಾಟ್ ಮೆಟ್ ಮೆಟ್ ಮೆಟ್ಟನ ಹಂಗ ರೊಕ್ಕ ಕೊಡ್ರು ಮಕ್ಕಳ.
ಡಂಗ್.
ಏ ಮಳೆ ಏಯ್ ರೊಕ್ಕ ಕೊಡು.
ಏ ಕೈ ಬಿಡ. ಏ ಎಲ್ಲಿ ರೊಕ್ಕ? ಎದ್ರ ರೊಕ್ಕ?
ನಮ್ ದೋಸ್ತರಿಗೆ ಏನ್ರಿ ಹಾಕಿ.
ರೊಕ್ಕ ಎದ್ರದ?
ಏ ಏನು ಏನು ಊರು ಮರ?
ನಮ್ಮ ದೋಸ್ತರಿಗೆ ಕೈ ಹಚ್ಚಬೇಡಿ.
ಕರ್ಸ್ತಾನೆ ಹಾಕನು.
ಏ ನೀ ರೊಕ್ಕ ಕೊಟ್ಟಿದ್ದೇನೋ ನನಗ?
ನಮ್ ದೋಸ್ತ
ರೊಕ್ಕ ಕೊಟ್ಟಿದಿ?
ಮಾಡ್ಬೇಡು.
ಹಾಕ್ಲೇನು?
ನೀ ರೊಕ್ಕ ಕೊಟ್ಟಿದ್ದೇನೆ ಹೇಳ ನಮಗ ಸರಿ ಹಂಗ. ಏ ರೊಕ್ಕ ಇಲ್ ಬಿಡ್ರಿ. ಯಪ್ಪ, ಏ ಎಲ್ಲ ಕಿಸೆ ಚೆಕ್ ಮಾಡ್ಲಕತ್ರಿ ಇವ್ರು.
ಏನತ್ತಾರ ಅವ್ರು?
ಇಲ್ಲೊಂದ್ ಥೋಡೆ ಅದ.
ಯವ್ವ,
ಪಾಕೆಟ್ ನಡಿ ಆ ಕಡೆ.
ಎತ್ತರ ತಗೊಂಡ್ರಿ.
ಏ ಹೋರಿ ಮಕ್ಕಳೇ.
ಅಪ್ಪ, ಇವ್ರು ರೊಕ್ಕ ಎಲ್ಲ ಕಸ್ಕೊಂಡ್ ಹೋದ್ರಲ್ವೋ.
ಏ ಹೇಳೋ ಮಳೆ ಹಿಡಿಯೋರಿಗೆ ಮಳೆ ಹಿಡಿಯೋ.
ನಮಗೆ ಎದ್ದು ಹೋಗೋದಾಗಲ್ಗ್ಯದ ಹಿಡಿಯತ್ತ.
ಅಮ್ಮ ಇಲ್ಲಿ ಬೋಲು.
ಏ ಮಳೆ ಹಿಡಿಯೋ.
ಏನ್ ಹಿಡಿತಿ? ನಮಗ್ ಹಿಡಿಯವ್ರ ಯಾರು ಇಲ್ಲ ಇಲ್ಲಿ.
ಏ ಹಾಲಾಗೇನು ಮಾಡಿದೆ ಏನ? ತಾಬಾಗಿನ ಮಾಡಿದೆ ಉಸುಳಿ ಮಕ್ಕಳ.
ಯಾವ ಬಂದು?
ನೋಡ್ರಿ ಸೌಕರ್, ನನ್ಗನು ಹಿಂಗೆ ಹಿಂಗೆ ಆಡ್ ಹೊಡ್ಯಾರ ನೋಡ್ರಿ.
ಯಾಕ ಇದು ತಾಬ ಇಲ್ಲ ಕೊಟ್ಟು ಕುಡ್ಲಿಕ್ಕ?
ಆ.
ಯಾರ್ ನೀ?
ತಾಬ ಇಲ್ಲ ನಿಮಗ್ ಕೊಟ್ಟು ಕೊಡ್ಲಿಕ್ಕ.
ನೀ ಯಾರು?
ಸಣ್ಣ ಕೆಮ್ಮತ್ತ ಅದು ನೋಡಿ.
ಏ ಸೌಕರ್ಯರು ಮೌನ ಹೊಲ್ದು.
ಯಾ ಸೌಕಾರ?
ನೋಡ್ರಿ ಬಾಬಾ,
ಇವ್ ಕ್ಯಾದಕ್ಕ ಫುಲ್ ವಿಷಯ ಆಗ್ಯದಕ್ಕ.
ನಶೆ ಆಗ್ಯದಂದಾಗ ಮಾಡಕತ್ತಾರ್ರಿ.
ಅಲ್ಲಿ ಇಷ್ಟ ಅಲ್ಲಿ ಒಂದ್ ಕಬ್ಬು ಮುಳ್ಕೊಂಬ ಮಕ್ಕಳಿಗೆ ಅದು ಹಗಾಸಿ ಬಿಡಲ್ಲ. ಕಬ್ಬು ಮುಳ್ಕೊಂಬ.
ಏ ಏಳು, ಕಬ್ಬು ಮುರ್ಕೊಂಡ್ ಬಾ ಅಂತ ಹೇಳು. ಏ ಹೇಳು, ಕಬ್ಬ ಕಬ್ಬ ಹೇಳು ಹೇಳು ನಡಿ.
ಇಲ್ಲ.
ಏ ಓಡು ಓಡು ಓಡು.